Hello besties, welcome back to Filmy Storyline. ಇವತ್ತು ನಾವು ನೋಡೋಣ ರೀಸೆಂಟಾಗಿ ತಮಿಳಲ್ಲಿ ರಿಲೀಸ್ ಆಗಿರುವಂಥ ಒಂದು ಒಳ್ಳೆ ಲವ್ ಸ್ಟೋರಿ ಆಗಿರುವಂಥ Kadhalikka Neramilai ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ಲೈಫ್ನಲ್ಲಿ ಹೇಗೆ ಅನ್ಕೊಳ್ಳೋದೇ ಒಂದು ಆಗೋದೇ ಒಂದಾಗಿರುತ್ತೋ ಅದೇ ಥರ ಫಿಲ್ಮ್ನಲ್ಲಿರುವಂಥ ಹೀರೋ ಹೀರೋಯಿನ್ ಲೈಫ್ನಲ್ಲಿ ಅನ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದಾಗಿರುತ್ತೆ. ಸೊ ಬನ್ನಿ ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ಎಲ್ಲರೂ ಕೂಡ ವಿಡಿಯೋ ನೋಡೋರೆಲ್ಲ ಮೂವಿಗೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಮೂವಿ ಬಗ್ಗೆ ಇರುವಂಥ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆಗಿರುವಂಥ ಶ್ರೇಯಾ ಹಾಗೆ ಅವ್ರ ಹಸ್ಬೆಂಡ್ ಕರಣನ ಇಬ್ಬರು ಕೂಡ ಟೆಸ್ಟ್ ಟ್ಯೂಬ್ ಬೇಬಿನ ಮಾಡ್ಕೊಳ್ಳಿಕ್ಕೋಸ್ಕರ ಹಾಸ್ಪಿಟಲಿಗೆ ಬಂದಿರ್ತಾರೆ. ಹಾಗೆಯೇ ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಳ್ಳಿಕ್ಕೋಸ್ಕರ ಶ್ರೇಯಾಗೆ ಇಂಜೆಕ್ಟ್ ಕೊಡೋವಂಥ ಟೈಮ್ನಲ್ಲಿ ಶ್ರೇಯಾ ಸದ್ಯಕ್ಕೆ ನಮ್ಮ ಮಗುವಿನ ತಂದೆ ಯಾರಾಗಿರ್ಬೋದು ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗಲೇ ಶ್ರೇಯಾ ಜೀವನದಲ್ಲಿ ಏನು ನಡೆದಿದೆ ಅನ್ನೋದನ್ನ ನಮಗೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಶ್ರೇಯಾ ಒಂದು ಕಂಪನಿನಲ್ಲಿ ಆರ್ಕಿಟೆಕ್ಟ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಹಾಗೆಯೇ ಅವ್ರ ತಂದೆ ತಾಯಿಗೆ ಒಬ್ಳೆ ಮಗಳು. ಶ್ರೇಯಾ 4 ವರ್ಷದಿಂದ ಕರಣ್ ಅನ್ನೋ ಹುಡುಗನ ಪ್ರೀತಿಸ್ತಾ ಇರ್ತಾಳೆ. ಫೈನಲಿ ಮನೆಯವ್ರಿಗೆಲ್ಲ ಒಪ್ಪಿಸಿ ಲವ್ ಕಮ್ ಅರೇಂಜ್ ಮ್ಯಾರೇಜ್ ಕೂಡ ಆಗ್ತಾ ಇರ್ತಾರೆ. ಹಾಗೆಯೇ ಕರಣ್ ಸದ್ಯದ್ರಲ್ಲೇ USಗೆ ಹೋಗೋಕ್ಕಿರೋದ್ರಿಂದ ವೀಸಾಗೆ ಅಪ್ಲೈ ಮಾಡಲಿಕ್ಕೋಸ್ಕರ ಶ್ರೇಯಾ ಜೊತೆ ಯಾರಿಗೂ ಗೊತ್ತಿಲ್ಲದೆ ಇರೋ ರೀತಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ತಾನೆ, ಜಸ್ಟ್ ಫಾರ್ಮಾಲಿಟೀಸ್ಗೋಸ್ಕರ. ಶ್ರೇಯಾಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಕರಣ್ಗೋಸ್ಕರ ಸರಿ ಅಂತ ಒಪ್ಕೊಳ್ತಾಳೆ. ಹಾಗೆಯೇ ಆದಷ್ಟು ಬೇಗ ನಾವು ಮಗು ಮಾಡ್ಕೊಳ್ಳೋಣ, ಯಾಕೆ ಅಂತಂದರೆ ನನಗೆ PCOD problem ಇದೆ ಅಂತಲೂ ಕೂಡ ಶ್ರೇಯಾ ಹೇಳ್ತಾ ಇರ್ತಾಳೆ. ಆದರೆ ಕರಣ್ ಸರಿ ಹಾಗಾದರೆ ನಾವು ಇವಾಗಿಂದನೇ ಪ್ರೋಸೆಸ್ನ ಸ್ಟಾರ್ಟ್ ಮಾಡೋಣ ಅಂತ ತಮಾಷೆಯಾಗಿ ಕೇಳ್ತಾ ಅವರಿಬ್ಬರು ಲೈಫು ಕೂಡ ಸೂಪರಾಗಿ ಸಾಗ್ತಾ ಇರುತ್ತೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಈ ಚಿತ್ರದ ಮತ್ತೊಂದು ಕ್ಯಾರೆಕ್ಟರ್ ಆಗಿರುವಂಥ ಸಿದ್ಧಾರ್ಥ್. ಸಿದ್ಧಾರ್ಥ ಸ್ಟ್ರಕ್ಚರಲ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ತಾಯಿ ಇರೋದಿಲ್ಲ, ತಂದೆ ಮಾತ್ರ. ಸಿದ್ಧಾರ್ಥಿಗೆ ಮದುವೆ ಮೇಲಾಗಲಿ ಅಥವಾ ಮಕ್ಕಳ ಮೇಲಾಗಲಿ ಯಾವುದೇ ನಂಬಿಕೆನೂ ಕೂಡ ಇರೋದಿಲ್ಲ. ಸಿದ್ಧಾರ್ಥ್ಗಿರೋವಂಥ ಆ್ಯಂಬಿಷನ್ ಒಂದೇ, renewable and green engineering structure ಬಿಲ್ಡಿಂಗ್ನ ಕಟ್ಟೋದು. ಇದೇ ನಮ್ಮ ಫ್ಯೂಚರ್ ಅನ್ನೋದು ಕೂಡ ಸಿದ್ಧಾರ್ಥನ ವಾದ ಆಗಿರುತ್ತೆ. ಇದನ್ನ ಕೇಳಿಸ್ಕೊಂಡಂತ ಕ್ಲೈಂಟ್ಸ್ ಯೋಚನೆ ಮಾಡ್ತೀವಿ ಅಂತ ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಇದರಿಂದ ಸಿದ್ಧಾರ್ಥ ಹಾಗೇನೆ ಸಿದ್ಧಾರ್ಥ್ ಬಾಸಿಗೂ ಕೂಡ ಡಿಸಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ ಸಿದ್ಧಾರ್ಥ ಫ್ರೆಂಡ್ ಆಗಿರೋಂಥ ಸೇತು ಹಾಗೆ ಗೌಡನ. ಸೇತುಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ, ತಾನು ಕೂಡ ಒಬ್ಬ ತಂದೆ ಆಗ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಸೇತು ಒಬ್ಬ ಗೇ. ಇನ್ನು ಗೌಡ ಬಗ್ಗೆ ಹೇಳಬೇಕು ಅಂತಂದ್ರೆ ಆಲ್ರೆಡಿ ಮದುವೆ ಆಗಿರತ್ತೆ, ಆದ್ರೆ ಮಕ್ಕಳು ಬೇಡ ಅಂತ ಅನ್ಕೊಳ್ತಾ ಇರ್ತಾರೆ. ಅದ್ರ ಜೊತೆಗೆ ಗೇ ಪೇರೆಂಟಿಂಗ್ ಅಂದ್ರೂ ಕೂಡ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ನೆಕ್ಸ್ಟ್ ಸೀನ್ ನಲ್ಲಿ ಸೇತು ಸಿದ್ಧಾರ್ಥ್ ಹಾಗೆ ಗೌಡ ಜೊತೆ ಮಾತಾಡ್ತಾ, ಯಾರು ನನ್ನ ಜೊತೆಗೆ ಸ್ಪರ್ಮ್ ಬ್ಯಾಂಕಿಗೆ ಹೋಗಿ ಸ್ಪರ್ಮ್ನ ಫ್ರೀಸ್ ಮಾಡ್ಲಿಕ್ಕೆ ಬರ್ತೀರಾ ಅಂತ ಕೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಗೌಡಗೆ ತುಂಬಾನೇ ಶಾಕ್ ಆಗಿ, ಅದೇನ್ ಫಾರಿನ್ ಟ್ರಿಪ್ಪಾ ನಿನ್ ಜೊತೆ ಎಲ್ಲರೂ ಬರೋದಕ್ಕೆ, ನಾನಂತೂ ಬರಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಸೇತು, ಇವತ್ತೆಲ್ಲ ನಾಳೆ ಇನ್ನೊಂದು 10 ವರ್ಷ ಹೋದ್ಮೇಲೆ ನಿನಗೆ ಮಕ್ಕಳು ಬೇಕು ಅಂತ ಅನ್ಸಿದ್ರೆ ನೀನು ಇದೇ ಥರ ಕುಡಿದು ಸಿಗರೇಟ್ ಸೇದ್ತಾ ಇದ್ರೆ ಕೊನೆಗೊಂದು ದಿವಸ ಇಂಪಾರ್ಟೆಂಟ್ ಆಗ್ತೀಯ.
ಆಗ ನಿನಗಿದು ಉಪಯೋಗಕ್ಕೆ ಬರುತ್ತೆ ಅಲ್ವಾ ಅಂತ ಕೇಳ್ತಾರೆ. ಆದರೆ ಸಿದ್ಧಾರ್ಥ್ ಮಾತ್ರ ಇವತ್ತು ನನ್ನ ಪ್ರಾಜೆಕ್ಟ್ ಮಿಸ್ ಆಗಿರೋದ್ರಿಂದ ತುಂಬ ಬೇಜಾರಿನಲ್ಲಿದ್ದೀನಿ, ಅಟ್ಲೀಸ್ಟ್ ಸೇತು ಸಂತೋಷಕ್ಕೋಸ್ಕರನಾದ್ರೂ ಕೂಡ ನಾವೆಲ್ಲರೂ ಹೋಗೋಣ, ಚಿಕ್ಕ ವಯಸ್ಸಿಂದನೂ ಕೂಡ ನಾವು ಏನೇ ಮಾಡಿದ್ರು ಮೂರು ಜನ ಒಟ್ಟಿಗೆ ಮಾಡ್ತಿದ್ವಿ, ಇದನ್ನು ಕೂಡ ಒಟ್ಟಿಗೆ ಮಾಡೋಣ ಅಂತ ಹೇಳಿ ಮೂರು ಜನನೂ ಕೂಡ ಸ್ಪರ್ಮ್ ಬ್ಯಾಂಕಿಗೆ ಸ್ಪರ್ಮ್ನ ಫ್ರೀಸ್ ಮಾಡಲಿಕ್ಕೋಸ್ಕರ ಬರ್ತಾರೆ. ಅಲ್ಲಿರೋವಂಥ ಸ್ಟಾಫು ಇವ್ರು ಮೂರು ಜನಕ್ಕೂ ಕೂಡ ಸ್ಪರ್ಮ್ನ ಫ್ರೀಸ್ ಮಾಡಲಿಕ್ಕೋಸ್ಕರ 3 ಡಬ್ಬ ಕೊಟ್ಟು ಅದ್ರ ಜೊತೆಗೆ ಪೆನ್ ಡ್ರೈವು ಕೂಡ ಕೊಡ್ತಾರೆ. ಹಾಗೆಯೇ ರೂಮ್ ಎಲ್ಲಿದೆ ಅಂತಲೂ ಕೂಡ ಹೇಳ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಮೂರು ಜನರು ಕೂಡ ಸ್ಪರ್ಮ್ ಡಬ್ಬನ ತಂದು ಕೊಡ್ತಾರೆ. ಆದರೆ ಸಿದ್ಧಾರ್ಥ್ ಮಾತ್ರ ರಿಜಿಸ್ಟರ್ ಬುಕ್ನಲ್ಲಿ ಅವನ ಹೆಸರು ಹಾಗೆಯೇ ಅಡ್ರೆಸ್ನ ಫೇಕ್ ಆಗಿ ಜೇಮ್ಸ್ ಅಂತ ಬರೆದಿರ್ತಾರೆ. ಹಾಗೇನೆ ಅವ್ರ ಮೂರು ಜನರು ಕೂಡ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಅನ್ಕೊಳ್ಳಾರ್ದನೆ ಒಂದು ಎಡವಟ್ ಆಗೋಗುತ್ತೆ. ಸಿದ್ಧಾರ್ಥ್ ಸ್ಪರ್ಮ್ ಮಾತ್ರ ಸ್ಪರ್ಮ್ ಫಾರ್ ಸೆಲ್ಫ್ ಸೈಕಲ್ ಬದಲು ಸ್ಪರ್ಮ್ ಫಾರ್ ಡೋನರ್ ಸೈಕಲಲ್ಲಿ ಇಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ನಾವು ನೋಡ್ತೀವಿ ಒಂದು ಫ್ಯಾಷನ್ ಶೋ ನಡೀತಾ ಇರೋದನ್ನ. ಅಲ್ಲಿ ಸಿದ್ಧಾರ್ಥ್ ಹಾಗೆ ಫ್ರೆಂಡ್ಸ್ ಅವರೆಲ್ಲರೂ ಕೂಡ ಸಿದ್ಧಾರ್ಥ 4 ವರ್ಷದಿಂದ ಪ್ರೀತಿಸ್ತಾ ಇರುವಂತ ಮಾಡೆಲ್ ಆಗಿರೋ ನೀರುನ ಮೀಟ್ ಮಾಡ್ಲಿಕ್ಕೋಸ್ಕರ ಬಂದಿರ್ತಾರೆ. ನೀರು ಹಾಗೆ ಸಿದ್ಧಾರ್ಥ್ಗೆ ಇನ್ನೆರಡು ವಾರ ಬಿಟ್ಟು ಎಂಗೇಜ್ಮೆಂಟ್ ಇರುತ್ತೆ. ಸಿದ್ಧಾರ್ಥಿಗೆ ಮದುವೆ ಮೇಲಾಗಿರ್ಬೋದು, ಮಕ್ಳ ಮೇಲಾಗಿರ್ಬೋದು ಯಾವುದೇ ನಂಬಿಕೆನೂ ಕೂಡ ಇರೋದಿಲ್ಲ. ಸಿದ್ಧಾರ್ಥ್ ಹಾಗೆ ಅವನ ಫ್ರೆಂಡ್ಸ್ ನೀರು ಜೊತೆ ಮಾತಾಡೋವಾಗ ಸೇತು ಸ್ಪರ್ಮ್ನ ಸಿದ್ಧಾರ್ಥ್ ಫ್ರೀಸ್ ಮಾಡಿ ಬಂದಿರೋಂಥ ವಿಷಯನ ನೀರು ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡಂಥ ನೀರು ಸಿದ್ಧಾರ್ಥನ ಸೈಡಿಗೆ ಕರ್ಕೊಂಡೋಗಿ, ನಿನಗೆ ಮಕ್ಕಳು ಅಂದ್ರೇ ಇಷ್ಟ ಇಲ್ಲ ಅಂತ ಅದರಲ್ಲಿ ಹೇಗೆ ಸ್ಪರ್ಮ್ನ ಫ್ರೀಸ್ ಮಾಡಿ ಬಂದೆ ಅಂತ ಕೇಳೋವಾಗ ಸೇತುಗೋಸ್ಕರ ಅಷ್ಟೇ ಅಂತ ಹೇಳ್ತಾರೆ. ಹಾಗೇನೆ ನೀನು ಇಷ್ಟಪಟ್ಟೆ ಅಂತ ಎಂಗೇಜ್ಮೆಂಟ್ ಹಾಗೆ ಮದುವೆ ಆಗ್ತಿರೋದು ಅಂತಲೂ ಕೂಡ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂಥ ನೀರುಗೆ ತುಂಬ ಬೇಜಾರಾಗಿ ಅವರಿಬ್ಬರ ಮಧ್ಯೆ ಸ್ವಲ್ಪ ಮಟ್ಟಿಗೆ ಜಗಳ ಆಗಿ ನೀರು ಅಲ್ಲಿಂದ ಹೊರಟೋಗ್ತಾರೆ. ಹಾಗೇನೆ ಈ ಕಡೆ ಶ್ರೇಯಾ ಹಾಗೆ ಕರಣ್ ಇಬ್ರು ಕೂಡ ಮನೆಯವ್ರು ಯಾರಿಗೂ ಗೊತ್ತಾಗದೇ ಇರೋ ರೀತಿ ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕರಣ್ ಶ್ರೇಯಾಗೆ ಫೋನ್ ಮಾಡಿ, ನಾವೆರಡನೇ ಸಲ ಮದುವೆ ಆಗೋಷ್ಟ್ರೊಳಗಡೆನೆ ನನಗೆ ವೀಸಾ ಬಂದಿದೆ, ಕಂಗ್ರಾಟ್ಸ್ ಅಂತ ತುಂಬ ಖುಷಿಯಿಂದ ಹೇಳ್ಕೊಳ್ತಾರೆ. ಹಾಗೇನೆ ಈಗಲೇ ನಮ್ಮ ಅಪಾರ್ಟ್ಮೆಂಟಿಗೆ ಬಾ, ಇಬ್ಬರು ಕೂಡ ಈ ಹ್ಯಾಪಿ ಮೂಮೆಂಟನ್ನು ಎಂಜಾಯ್ ಮಾಡೋಣ ಅಂತ ಹೇಳೋವಾಗ ಶ್ರೇಯಾಗೆ ಮುಗಿಸ್ಬೇಕಾಗಿರೋಂಥ ಪ್ರಾಜೆಕ್ಟ್ ಇನ್ನೂ ಪೆಂಡಿಂಗ್ ಇರೋದ್ರಿಂದ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಂಥ ಬಾಸ್, 3 ದಿವಸದಿಂದನೂ ಕೂಡ ಮನೆಗೂ ಹೋಗ್ದಾನೆ ಈ ಪ್ರಾಜೆಕ್ಟ್ಗೋಸ್ಕರ ತುಂಬಾನೇ ವರ್ಕ್ ಮಾಡಿದ್ಯಾ, ಸೊ ಇವಾಗಲಾದರೂ ಸ್ವಲ್ಪ ರೆಸ್ಟ್ ಮಾಡಿ ಬಾ ಅಂತ ಹೇಳಿ ಕಳಿಸಿದ್ರಿಂದ ಈ ವಿಷಯನ ಕರಣ್ ಗೆಳ್ದನೆ ಶ್ರೇಯಾ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ಒಂದು ವೈನ್ ಬಾಟ್ಲಿ ತಗೊಂಡು ಕರಣ್ ಇರೋಂಥ ಅಪಾರ್ಟ್ಮೆಂಟ್ ಕಡೆಗೆ ಹೊರಡ್ತಾರೆ. ಹಾಗೇನೆ ಈ ಕಡೆ ನಮಗೆ ಸಿದ್ಧಾರ್ಥನ ತೋರಿಸ್ತಾರೆ. ಇನ್ನು 2 ವೀಕ್ಸ್ ಬಿಟ್ಟು ಸಿದ್ಧಾರ್ಥನ ಎಂಗೇಜ್ಮೆಂಟ್ ಇರುತ್ತಲ್ವಾ, ಸೊ ಆ ದಿನ ಬಂದಿರತ್ತೆ. ಸಿದ್ಧಾರ್ಥ ಎಂಗೇಜ್ಮೆಂಟಿಗೆ ಬೇಕಾಗಿರೋಂಥ ಅಷ್ಟು ತಯಾರಿನೂ ಕೂಡ ಮಾಡಿರ್ತಾರೆ. ಹಾಗೇನೆ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿರ್ತಾರೆ. ಆದರೆ ನೀರು ಇನ್ನೂ ಕೂಡ ಬಂದಿರೋದಿಲ್ಲ. ಇದರಿಂದ ಸಿದ್ಧಾರ್ಥ ತುಂಬ ಸಲ ನೀರುಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ not reachable ಅಂತ ಬರ್ತಾ ಇರುತ್ತೆ. ಇದರಿಂದ ಸಿದ್ಧಾರ್ಥಿಗೆ ತುಂಬಾನೇ ಟೆನ್ಷನ್ ಆಗಿ ಅವ್ರ ತಂದೆ ಹಾಗೆ ಫ್ರೆಂಡ್ಸ್ ಹತ್ರ ಹೇಳೋವಾಗ ಕಾರ್ ಟ್ರಬಲ್ ಆಗಿರ್ಬೋದು ಅಂತ ಹೇಳಿ ಸಿದ್ಧಾರ್ಥಿಗೆ ಸಮಾಧಾನ ಮಾಡ್ತಾರೆ. ಹಾಗೆ ಈ ಕಡೆ ತುಂಬ ಪ್ರೀತಿಯಿಂದ ಯಾವಾಗ ಕರಣ್ಗೆ ಸರ್ಪ್ರೈಸ್ ಮಾಡ್ತೀನೋ ಅಂತ ಖುಷಿ ಖುಷಿಯಾಗಿ ಅಪಾರ್ಟ್ಮೆಂಟಿಗೆ ಬರ್ತಿರೋ ಅಂತ ಶ್ರೇಯಾನ ನೋಡ್ತೀವಿ. ಆದರೆ ಫ್ಲ್ಯಾಟ್ ಒಳಗಡೆ ಬಂದಂಥ ಶ್ರೇಯಾ ಅವಳ ಬೆಡ್ರೂಮಲ್ಲಿ ನಡೀತಾ ಇದ್ದಂಥ ದೃಶ್ಯನ ನೋಡಿ ಶಾಕ್ ಆಗಿ ನಿಂತು ಬಿಡ್ತಾರೆ. ಯಾಕೆ ಅಂತಂದರೆ ಕರಣ್ ಬೇರೊಂದು ಹುಡುಗಿ ಜೊತೆಗೆ ಇಂಟಿಮೇಟ್ ಆಗ್ತಾ ಇರ್ತಾನೆ. ಹಾಗೆಯೇ ಕರಣ್ ಶ್ರೇಯಾನ ನೋಡಿ ಶಾಕ್ ಆಗಿ ಶ್ರೇಯಾಗೆ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಕಣ್ಣಾರೆ ನೋಡಿದಂಥ ಶ್ರೇಯಾ ತುಂಬ ಎಮೋಷ್ನಲ್ ಆಗಿ ಕೋಪದಿಂದ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆಯೇ ಈ ಕಡೆ ಎಂಗೇಜ್ಮೆಂಟಿಗೆ ನೀರು ಬರ್ದಾನೆ ನೀರು ಪೇರೆಂಟ್ಸ್ ಮಾತ್ರ ಬಂದಿರ್ತಾರೆ. ಸಿದ್ಧಾರ್ಥ್ ಹತ್ರ ನೀರು ಲವ್ ಬ್ರೇಕಪ್ ಮಾಡ್ಕೊಂಡಿರುವಂಥ ವಿಷಯನ ಹೇಳಿ ಅವಳು ಕೊಟ್ಟಿರುವಂಥ ಲೆಟರ್ನ ಸಿದ್ಧಾರ್ಥಿಗೆ ಕೊಡ್ತಾರೆ. ಅದರಲ್ಲಿ ನೀನು ಮದುವೆ ಆದಮೇಲಾದರೂ ಚೇಂಜ್ ಆಗ್ತೀಯಾ, ಮಕ್ಕಳು ಮಾಡ್ಕೊಳ್ಳೋದಕ್ಕೆ ಓಕೆ ಅಂತೀಯಾ ಅಂತ ಅಂದ್ಕೊಂಡಿದ್ದೆ. ಆದರೆ ಅವತ್ತು ನಿನ್ನ ಜೊತೆ ಮಾತಾಡಿದ್ಮೇಲೆ ನೀನು ಇನ್ಯಾವತ್ತೂ ಚೇಂಜ್ ಆಗಲ್ಲ ಅನ್ನೋದು ನನಗೆ ಗೊತ್ತಾಯಿತು, ಅದಕ್ಕೋಸ್ಕರ ನೀನು ಬಿಟ್ಟೋಗ್ತಾ ಇದ್ದೀನಿ ಅಂತ ಇರತ್ತೆ. ಇದನ್ನು ನೋಡ್ದಂಥ ಸಿದ್ಧಾರ್ಥಿಗಂತೂ ತುಂಬಾ ಬೇಜಾರಾಗತ್ತೆ. ಸೀನ್ ಕಟ್ ಮಾಡಿದ್ರೆ ಶ್ರೇಯಾ ಮನೇನ ತೋರಿಸ್ತಾರೆ. ವಿಷಯ ಗೊತ್ತಾದಂಥ ಶ್ರೇಯಾ ಪೇರೆಂಟ್ಸು ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಅದಕ್ಕೆ ಲವ್ ಮ್ಯಾರೇಜ್ ವರ್ಕೌಟ್ ಆಗಲ್ಲ ಅಂತ ಹೇಳಿದ್ದು, ಮದುವೆಗಿಂತ ಮುಂಚೆನೇ ವಿಷಯ ಗೊತ್ತಾಗಿ ಬ್ರೇಕ್ ಆಗಿದ್ದು ಒಳ್ಳೇದಾಯಿತು ಅಂತ ಹೇಳ್ತಾರೆ. ಆದರೆ ಶ್ರೇಯಾ ಮಾತ್ರ ತಾನೀಗಾಗಲೇ ಮನೆಯವ್ರಿಗೆ ಗೊತ್ತಾಗದೇ ಇರೋ ರೀತಿ ರಿಜಿಸ್ಟರ್ ಮ್ಯಾರೇಜ್ ಆಗಿರೋದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಾರೆ. ಆಗ್ಲೇ ಲಾಯರ್ನ ಮೀಟ್ ಮಾಡಿ ಡೈವರ್ಸ್ ಬಗ್ಗೆ ವಿಚಾರಿಸೋವಾಗ ಮದುವೆ ಆಗಿ ಇನ್ನೂ ಕೂಡ ಒಂದು ತಿಂಗಳು ಕೂಡ ಆಗಿಲ್ಲ, ಡೈವರ್ಸ್ ಸಿಗೋದು ಕೂಡ ತುಂಬ ಕಷ್ಟ ಆಗುತ್ತೆ, ಮ್ಯೂಚುವಲ್ ಕನ್ಸೆಂಟ್ ಮಾಡಿ ಮ್ಯಾರೇಜ್ ಅನೈನ್ಮೆಂಟ್ ಮಾಡಿದ್ರೆ ಆಗ ಈ ಮದುವೆ ರದ್ದಾಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಈ ಕಡೆ ಸಿದ್ಧಾರ್ಥ ಮಾಡಿದಂಥ ಪ್ರಾಜೆಕ್ಟು ಕೂಡ ಕ್ಯಾನ್ಸಲ್ ಆಗಿದ್ರಿಂದ ಸಿದ್ಧಾರ್ಥ ತುಂಬ ಬೇಜಾರಿನಲ್ಲಿ ಅದನ್ನು ಮರೆಯೋದಕ್ಕೋಸ್ಕರ ಏನೇನೋ ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗೆಯೇ ಶ್ರೇಯಾ ಫ್ಯಾಮಿಲಿ ಅವರ ರಿಲೇಟಿವ್ಸ್ ಮದುವೆಗೆ ಅಂತ ಹೋಗಿರೋಂಥ ಟೈಮ್ನಲ್ಲಿ ಶ್ರೇಯಾ ಅವ್ರ ಕಸಿನ್ ಮಗುನ ನೋಡಿ ತುಂಬ ಖುಷಿಪಟ್ಟು ಆಗ್ಲೇ ಒಂದು ಯೋಚನೆ ಮಾಡಿ ಅವ್ರ ಫ್ರೆಂಡ್ಸ್ ಪೂರ್ತಿ ಹತ್ರ ಹುಡುಗಿರು ಹುಡುಗರನ್ನ ಮದುವೆ ಆಗೋದು ಮಕ್ಕಳು ಮಾಡ್ಕೊಳ್ಳೋದಕ್ಕೋಸ್ಕರ ಅಲ್ವಾ, ಅದ್ರ ಬದಲು ಡೈರೆಕ್ಟಾಗಿ ಮಗು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಲ್ವಾ ಅಂತ ಹೇಳಿ IVF treatment ಮುಖಾಂತರ ತಾನು ತುಂಬ ಇಷ್ಟಪಡುವಂಥ ಒಂದು ಮಗು ಮಾಡ್ಕೊಳ್ಬೇಕು ಅಂತ ಡಿಸೈಡ್ ಆಗ್ತಾರೆ. ಆಗ್ಲೇ ಫ್ರೆಂಡ್ಸ್ ಪೂರ್ತಿ ಹಾಗೆ ಕರಣ್ ಜೊತೆಗೆ ಫರ್ಟಿಲಿಟಿ ಸೆಂಟರ್ಗೆ ಹೋಗಿ ಡಾಕ್ಟರ್ ಹತ್ರ ಎಲ್ಲ ಹೇಳ್ತಾರೆ. ಅದ್ರ ಜೊತೆಗೆ ಡಾಕ್ಟರು ಯಾರು ಸ್ಪರ್ಮ್ನ ಯೂಸ್ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಳ್ಬೋದಾ ಅಂತ ಶ್ರೇಯಾ ಕೇಳೋವಾಗ ಡಾಕ್ಟರು ಡೋನರ್ಸ್ ಡೀಟೇಲ್ಸ್ನ ಆ ರೀತಿ ಡಿಸ್ಕ್ಲೋಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಇದನ್ನೇ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿರೋದು. ಅದೇ ಟೈಮ್ನಲ್ಲಿ ಸಿದ್ಧಾರ್ಥಗೆ ಫರ್ಮ್ ಬ್ಯಾಂಕಿಂದ ಫೋನ್ ಮಾಡಿ ನೀವು ಫ್ರೀಸ್ ಮಾಡಿದಂಥ ಫರ್ಮು ಮಿಸ್ ಆಗಿದೆ, ಇನ್ನೊಂದ್ಸಲ ಬಂದು ಸ್ಪರ್ಮ್ನ ಫ್ರೀಸ್ ಮಾಡ್ಲಿಕ್ಕಾಗತ್ತಾ ಅಂತ ಕೇಳೋವಾಗ ತುಂಬ ಬೇಜಾರಿನಲ್ಲಿದ್ದಂಥ ಸಿದ್ಧಾರ್ಥ ಫೋನನ್ನು ಕಟ್ ಮಾಡ್ತಾರೆ. ಹಾಗೆಯೇ ಈ ಕಡೆ ಶ್ರೇಯಾಗೆ IVF ಮುಖಾಂತರ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಕೂಡ ಮಾಡಿರ್ತಾರೆ. ಸೀನ್ ಕಟ್ ಮಾಡಿದ್ರೆ ಶ್ರೇಯಾ ಪ್ರತಿ ದಿವಸನೂ ಕೂಡ ತಾನಿವಾಗ ಪ್ರೆಗ್ನೆಂಟ್ ಆಗಿದ್ದೀನ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋವಾಗ ಫೈನಲಿ ಶ್ರೇಯಾ ಪ್ರೆಗ್ನೆಂಟ್ ಆಗಿರ್ತಾರೆ. ಇದರಿಂದ ಶ್ರೇಯಾಗಂತೂ ಸಖತ್ ಖುಷಿ ಆಗತ್ತೆ. ಆಗ್ಲೇ ಶ್ರೇಯಾ ಅವಳ ಪೇರೆಂಟ್ಸ್ ಹತ್ರ ತಾನಿವಾಗ ಪ್ರೆಗ್ನೆಂಟ್ ಅನ್ನೋ ವಿಷಯನ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಅವ್ರ ಅಮ್ಮನಿಗಂತೂ ತುಂಬಾನೇ ಶಾಕ್ ಆಗಿ ಸರಿ ಬಿಡು, ಕರಣ್ ಜೊತೆಗೆ ನೀನು ಮದುವೆ ಮಾಡ್ತೀನಿ ಅಂತ ಹೇಳೋವಾಗ ಆದರೆ ಇದಕ್ಕೆ ತಂದೆ ಕರಣ್ ಅಲ್ಲ ಅಂತ ಹೇಳ್ತಾಳೆ. ಇದರಿಂದ ಅವ್ರ ಅಮ್ಮನಿಗೆ ಪಿತ್ತ ಅಂತೂ ಇನ್ನೂ ನತ್ತಿಗೆತ್ತದಂಗಾಗತ್ತೆ. ಹಾಗೇನೆ ಹಾಗಾದರೆ ಈ ನಿನ್ನ ಮಗುಗೆ ಯಾರು ತಂದೆ ಅಂತ ಕೇಳೋವಾಗ IVF ಮುಖಾಂತರ ನಾನು ಟೆಸ್ಟ್ ಟ್ಯೂಬ್ ಬೇಬಿ ಮಾಡ್ಕೊಳ್ತಿರೋದು ಅಂತ ಹೇಳ್ತಾರೆ. ಇದರಿಂದ ತುಂಬ ಕೋಪಕೊಂಡಂಥ ಶ್ರೇಯಾ ತಾಯಿ ಶ್ರೇಯಾಗೊಂದು ಕೆನ್ನೆಗೆ ಬಾರಿಸಿ ಈ ಮನೆಯಲ್ಲಿ ನೀನಿರಬೇಕು ಇಲ್ಲ ನಾನಿರಬೇಕು ಅಂತ ಹೇಳ್ತಾರೆ. ಇದರಿಂದ ಶ್ರೇಯಾಗೆ ಬೇರೆ ದಾರಿ ಇಲ್ದೇ ಬೇರೊಂದು ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗ್ತಾರೆ. ಹಾಗೆ ಶ್ರೇಯಾ ಜೊತೆಗೆ ಅವರ ಚಿಕ್ಕಮ್ಮನೂ ಕೂಡ ಕಂಪನಿ ಕೊಡ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಶ್ರೇಯಾ ಟಿವಿ ನೋಡ್ತಾ ಕೂತಿರೋವಾಗ ನ್ಯೂಸ್ ಚಾನೆಲ್ಸ್ನಲ್ಲಿ ಒಬ್ಬ ಸೈಕೋ ಕಿಲ್ಲರ್ ಅವನ ವಂಶನ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಅವನ ಸ್ಪರ್ಮ್ನ ಡೊನೇಟ್ ಮಾಡ್ತಾ ಇದ್ದ ಅನ್ನೋ ವಿಷಯ ಈಗ ಬೆಳಕಿಗೆ ಬಂದಿದೆ ಅಂತ ಹೇಳ್ತಾ ಇರ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಶ್ರೇಯಾಗಂತೂ ತುಂಬಾನೇ ಶಾಕ್ ಆಗಿ ಎಲ್ಲಿ ತನ್ನ ಹೊಟ್ಟೆನಲ್ಲಿ ಬೆಳೀತಾ ಇರೋ ಅಂತ ಮಗುನು ಆ ಥರ ಕ್ರಿಮಿನಲ್ ಸ್ಪರ್ಮೆ ಆಗಿರುತ್ತೋ ಅಂತ ತುಂಬಾ ಹೆದರ್ಕೊಂಡಂತ ಶ್ರೇಯಾ ಹೇಗಾದ್ರೂ ಸರಿ ಸ್ಪರ್ಮ್ ಡೋನರ್ ಡೀಟೇಲ್ಸ್ನ ತಗೊಳ್ಬೇಕು ಅಂತ ಅನ್ಕೊಂಡು ಆಗ್ಲೇ ಫರ್ಟಿಲಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಶ್ರೇಯಾ ಫ್ರೆಂಡಿಗೆ ಫೋನ್ ಮಾಡಿದಾಗ ಗೊತ್ತಾಗುತ್ತೆ ಆ ವ್ಯಕ್ತಿಯ ಹೆಸರು ಜೇಮ್ಸ್ ಅಂತ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ ಜೇಮ್ಸ್ ಅಂದ್ರೆ ಬೇರೆ ಯಾರು ಅಲ್ಲ, ಅದು ಸಿದ್ಧಾರ್ಥ ಆಗಿರ್ತಾನೆ. ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ಆಲ್ರೆಡಿ ನೋಡಿದೀವಿ, ಸಿದ್ಧಾರ್ಥ ತನ್ನ ಹೆಸರನ್ನ ಹಾಗೆ ಅಡ್ರೆಸ್ಸನ್ನ ಜೇಮ್ಸ್ ಅಂತ ಬರೆದು ಫೇಕ್ ಅಡ್ರೆಸ್ ಕೊಟ್ಟಿರ್ತಾರೆ. ಸೊ ಈಗ ಹೇಗಾದರೂ ಸರಿ ಶ್ರೇಯಾಗೆ ಆ ವ್ಯಕ್ತಿ ಯಾರು ಅಂತ ತಿಳ್ಕೊಳ್ಬೇಕು ಅನ್ನೋ ಕುತೂಹಲದಿಂದ ಚೆನ್ನೈಯಿಂದ ಬೆಂಗಳೂರಿಗೆ ಬರ್ತಾರೆ. ಅವತ್ತಿನ ದಿವಸನೇ ಶ್ರೇಯಾಗೆ ಸೆಮಿನಾರ್ ಇರುತ್ತೆ. ಹಾಗೇನೆ ಪ್ರಾಜೆಕ್ಟ್ ಪ್ರೆಸೆಂಟೇಷನ್ ಕೊಡೋ ಅಂಥ ಟೈಮ್ನಲ್ಲಿ ಅಲ್ಲಿಗೆ ಬಂದಂಥ ಸಿದ್ಧಾರ್ಥ್ ಶ್ರೇಯಾ ಕೊಡ್ತಾ ಇದ್ದಂಥ ಪ್ರೆಸೆಂಟೇಷನ್ನ ನೋಡಿ ತುಂಬಾನೇ ಇಂಪ್ರೆಸ್ ಆಗ್ತಾರೆ. ಹಾಗೆಯೇ ಅವತ್ತಿನ ದಿವಸ ರಾತ್ರಿನೇ ತನ್ನ ಫೇವ್ರೆಟ್ ಬಾರ್ನಲ್ಲಿ ಸೇತು ಹಾಗೆಯೇ ಗೌಡ ಜೊತೆ ಕೂತ್ಕೊಂಡು ಬೆಳಗ್ಗೆ ಶ್ರೇಯಾ ಕೊಟ್ಟಂಥ ಪ್ರೆಸೆಂಟೇಷನ್ ಬಗ್ಗೆನೇ ಹೇಳ್ತಾ ಇರೋವಾಗಲೇ ಶ್ರೇಯಾನು ಕೂಡ ಸೇಮ್ ಬಾರ್ ಪ್ಲೇಸಿಗೆ ಬರ್ತಾರೆ. ಯಾಕೆ ಅಂತಂದರೆ ಸಿದ್ಧಾರ್ಥ ತನ್ನ ಅಡ್ರೆಸ್ಸನ್ನು ಬಾರ್ ಪ್ಲೇಸ್ನಲ್ಲೇ ಬರೆದಿರ್ತಾರೆ. ಹಾಗೆಯೇ ದೂರದಿಂದ ಶ್ರೇಯಾನ ನೋಡಿದಂಥ ಸಿದ್ಧಾರ್ಥ ಆಗ್ಲೇ ಶ್ರೇಯಾನ ಹೋಗಿ ಮಾತಾಡಿಸ್ತಾರೆ, ಬೆಳಗ್ಗೆ ಕೊಟ್ಟಂಥ ಪ್ರೆಸೆಂಟೇಷನ್ ತುಂಬಾ ಇಂಪ್ರೆಸಿವ್ ಆಗಿತ್ತು ಅಂತ. ಹಾಗೆಯೇ ಶ್ರೇಯಾ ನನಗೀಗ ಫ್ಲೈಟ್ ಇದೆ ಅಂತ ಹೇಳಿ ಇನ್ನೇನು ಅಲ್ಲಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇರೋವಾಗಲೇ ಶ್ರೇಯಾ ಫ್ಲೈಟು ಡಿಲೇ ಆಗಿದೆ ಅನ್ನೋ ವಿಷಯ ಗೊತ್ತಾಗತ್ತೆ. ಇದರಿಂದ ಶ್ರೇಯಾ ವಾಪಸ್ ಸಿದ್ಧಾರ್ಥ ಹತ್ರ ಬಂದು ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಇಲ್ಲೇನು ಚೆನ್ನಾಗಿರೋದು ಸಿಗುತ್ತೆ ಅಂತ ಕೇಳೋವಾಗ ನಮ್ಮ ತಂದೆ ಮಾಡುವಂಥ ಫುಡ್ಡು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಸಿದ್ಧಾರ್ಥ ಶ್ರೇಯಾನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಹಾಗೆಯೇ ಅವರಿಬ್ಬರ ಮಧ್ಯೆ ಒಂದು ರೀತಿ ವೈಬ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಮಧ್ಯೆ ಅವರಿಬ್ಬರ ಮಧ್ಯೆ ಆಗಿರುವಂಥ ಬ್ರೇಕಪ್ನು ಕೂಡ ಕಮ್ಯುನಿಕೇಷನ್ ಮಾಡ್ಕೊಳ್ತಾರೆ. ಹಾಗೆಯೇ ಸಿದ್ಧಾರ್ಥಿಗೆ ಯಾಕೆ ಬ್ರೇಕಪ್ ಆಯಿತು ಅಂತ ಕೇಳೋವಾಗ ತನಗೆ ಮಕ್ಕಳು ಅಂದರೆ ಒಂಚೂರು ಕೂಡ ಇಷ್ಟ ಇಲ್ಲ, ಮದುವೆ ಆದರೆ ಮಕ್ಕಳು ಮಾಡ್ಕೊಳ್ಳೇಬೇಕಾ ಅಂತ ಕೇಳೋವಾಗ ಇದನ್ನು ಕೇಳಿಸ್ಕೊಂಡಂಥ ಶ್ರೇಯಾಗೆ ತಾನೀಗ ಪ್ರೆಗ್ನೆಂಟ್ ಅನ್ನೋದು ನೆನಪಾಗತ್ತೆ. ಇನ್ನೇನು ಸಿದ್ಧಾರ್ಥ ಶ್ರೇಯಾಗೆ ಕಿಸ್ ಮಾಡಲಿಕ್ಕೆ ಅಂತ ನೋಡ್ತಾ ಇರೋವಾಗಲೇ ಫ್ಲೈಟಿಗೆ ಟೈಮ್ ಆಗುತ್ತೆ ಅಂತ ಹೇಳಿ ಸಿದ್ಧಾರ್ಥ್ ಕೈಲೇನೆ ಶ್ರೇಯಾ ಏರ್ಪೋರ್ಟಿಗೆ ಡ್ರಾಪ್ ಮಾಡಿಸ್ಕೊಳ್ತಾರೆ. ಹಾಗೆ ಶ್ರೇಯಾಗೆ ಒಂದು ಮುದ್ದಾದ ಗಂಡ್ಮಗುನು ಕೂಡ ಹುಟ್ಟುತ್ತೆ. ಇದರಿಂದ ಶ್ರೇಯಾಗಂತೂ ತುಂಬ ಖುಷಿಯಾಗುತ್ತೆ. ಸೀನ್ ಕಟ್ ಮಾಡಿದ್ರೆ ಶ್ರೇಯಾ ಮಗನ್ಗೆ ಇವಾಗ 7 ವರ್ಷ. ಶ್ರೇಯಾ ಅವಳ ಮಗನ್ಗೆ ಪಾರ್ಥಿವ್ ಅಂತ ಹೆಸರಿಟ್ಟಿರ್ತಾಳೆ. ಮುದ್ದಾದ ಹುಡುಗ, ತುಂಬಾನೇ ಇಂಟೆಲಿಜೆಂಟು. ಶ್ರೇಯಾ ಮೇಲೆ ಶ್ರೇಯಾ ಅಮ್ಮ ಇನ್ನೂ ಕೂಡ ಕೋಪ ಮಾಡ್ಕೊಂಡಿದ್ರೆ ಅವರಪ್ಪ ಅವ್ರ ಅಮ್ಮನಿಗೆ ಗೊತ್ತಾಗದೇ ಇರೋ ರೀತಿ ಕದ್ದು ಮುಚ್ಚಿ ಅವ್ರ ಮೊಮ್ಮಗ ಹಾಗೆ ಶ್ರೇಯಾ ಜೊತೆಗೆ ಮಾತಾಡ್ತಿರ್ತಾರೆ. ಹೀಗಿರುವಾಗಲೇ ಶ್ರೇಯಾ ಆಫೀಸ್ ಬಾಸು ಶ್ರೇಯಾಗೆ ಒಂದು ಪ್ರಾಜೆಕ್ಟ್ ಬಗ್ಗೆ ಹೇಳಿ, ಈ ಪ್ರಾಜೆಕ್ಟ್ ಹೇಗಾದ್ರೂ ಸರಿ ನಮ್ಮ ಕಂಪನಿಗೆ ಬರೋ ಹಾಗೆ ಮಾಡು, ಹಾಗೇನಾದರೂ ಆದರೆ ನಮ್ಮ ಕಂಪನಿಗೆ ಪಾರ್ಟ್ನರ್ ಆಗಿ ನಿನ್ನನ್ನು ಕೂಡ ಮಾಡ್ಕೊಳ್ತೀವಿ ಅಂತ ಹೇಳಿ ಒಂದು ಆಫರ್ ಕೊಡ್ತಾರೆ. ಹಾಗೆಯೇ ಈ ಕಡೆ ಸಿದ್ಧಾರ್ಥ್ ಕೂಡ ಪ್ರಾಜೆಕ್ಟ್ ವಿಷಯವಾಗಿ ಮುಂಬೈಗೆ ಬರ್ತಾರೆ. ಅನ್ಫಾರ್ಚುನೇಟ್ಲಿ ಸಿದ್ಧಾರ್ಥ್ ಕೂಡ ಶ್ರೇಯಾ ಇರುವಂಥ ಅಪಾರ್ಟ್ಮೆಂಟಲ್ಲೇ ಸ್ಟೇ ಆಗ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಶ್ರೇಯಾ ಹಾಗೆ ಸಿದ್ಧಾರ್ಥ್ ಇಬ್ಬರು ಕೂಡ ಮುಖಾಮುಖಿ ಆಗ್ತಾರೆ. ಆಗ್ಲೇ ಸಿದ್ಧಾರ್ಥಿಗೆ ಗೊತ್ತಾಗೋದು ಶ್ರೇಯಾಗ್ ಇವಾಗ 7 ವರ್ಷದ ಮಗ ಇದ್ದಾನೆ ಅಂತ. ಟ್ವಿಸ್ಟ್ ಏನು ಅಂತಂದ್ರೆ, ಸಿದ್ಧಾರ್ಥ್ ಮುಂಬೈಗೆ ಬಂದಂಥ ಮೊದಲನೇ ದಿವಸನೇ ಪಾರ್ಥಿವ್ ಆಟ ಆಡ್ತಾ ಇದ್ದಂಥ ಫುಟ್ಬಾಲ್ನ ಕಿಕ್ ಮಾಡಿದ್ರಿಂದ ಪಾರ್ಥಿವ್ ಹಾಗೆ ಸಿದ್ಧಾರ್ಥ್ ಮಧ್ಯೆ ಒಂದು ಮನಸ್ತಾಪ ಉಂಟಾಗಿದೆ ಅನ್ನೋದು ಗೊತ್ತಾಗತ್ತೆ. ಅಷ್ಟು ಮಾತ್ರ ಅಲ್ಲದೆ ಶ್ರೇಯಾ ಹಾಗೆ ಸಿದ್ಧಾರ್ಥ್ ಇಬ್ರು ಕೂಡ ಒಂದೇ ಪ್ರಾಜೆಕ್ಟ್ಗೋಸ್ಕರ ಫೈಟ್ ಮಾಡ್ತಾ ಇರ್ತಾರೆ. ಸಿದ್ಧಾರ್ಥ್ ಬಾಸು ಕೂಡ ಈ ಪ್ರಾಜೆಕ್ಟ್ ಏನಾದರೂ ನಮ್ಮ ಕಂಪನಿಗೆ ಬರೋ ಹಾಗೆ ಮಾಡಿದ್ರೆ ನಮ್ಮ ಕಂಪನಿನಲ್ಲಿ ಸಿದ್ಧಾರ್ಥನ ಪಾರ್ಟ್ನರ್ ಆಗಿ ತಗೊಳ್ತೀವಿ ಅಂತ ಹೇಳಿರ್ತಾರೆ. ಹಾಗೇನೆ ಈಗ ಸಿದ್ಧಾರ್ಥ್ ಹಾಗೆ ಶ್ರೇಯಾ ಇಬ್ರು ಕೂಡ ಮಾತಾಡ್ತಾ, ಶ್ರೇಯಾ ಸಿದ್ಧಾರ್ಥ್ ಹತ್ರ ಅಂತೂ ನಾವಿಬ್ರು ಕೂಡ ಇವಾಗ ಕಾಂಪಿಟೇಟರ್ಸ್ ಆಗಿರ್ತೀವಿ ಅಲ್ವಾ ಅಂತ ಕೇಳೋವಾಗ ಸಿದ್ಧಾರ್ಥ್ ಮಾತ್ರ ನಮ್ಮ ಕಂಪನಿ ವಿಷಯಕ್ಕೋಸ್ಕರ ನಮ್ಮಿಬ್ರು ಫ್ರೆಂಡ್ಶಿಪ್ ಯಾವುದೇ ಕಾರಣಕ್ಕೂ ಕಟ್ಟಾಗಬಾರ್ದು ಅಂತ ಹೇಳ್ತಾರೆ. ಹಾಗೆ ಅವತ್ತಿನ ದಿವಸನೇ ತುಂಬಾ ಬೇಜಾರಿಂದ ಬಂದಂತ ಪಾರ್ಥಿವ್ನ ನೋಡಿದಂತ ಶ್ರೇಯಾ ಏನಾಯ್ತು ಅಂತ ವಿಚಾರಿಸೋವಾಗ ಪಾರ್ಥಿವ್ ಮಾತಾಡ್ತಾ, ಅಮ್ಮ ನನಗಪ್ಪ ಯಾಕಿಲ್ಲ ಅಮ್ಮ ಎಲ್ಲಾರ್ ತರನು ಅಂತ ಕೇಳ್ತಾನೆ. ನನ್ನನ್ನ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ರೇಗಿಸ್ತಾ ಇರ್ತಾರೆ. ಟೆಸ್ಟ್ ಟ್ಯೂಬ್ ಬೇಬಿ ಅಂದ್ರೆ ಏನು ಅಮ್ಮ, ಬೇರೆಯವ್ರ ತರ ನನಗೂ ಕೂಡ ಅಪ್ಪ ಯಾಕಿಲ್ಲ ಅಮ್ಮ ಅಂತ ವಿಚಾರಿಸೋವಾಗ ಶ್ರೇಯಾಗಂತೂ ತುಂಬಾ ಬೇಜಾರಾಗುತ್ತೆ. ಆದ್ರೂ ಕೂಡ ಮಗನಿಗೆ ಸಮಾಧಾನ ಮಾಡ್ತಾ, ಟೆಸ್ಟ್ ಟ್ಯೂಬ್ ಬೇಬಿ ಅಂತಂದ್ರೆ ಅದೊಂದು ಸ್ಪೆಷಲ್ ಚೈಲ್ಡು, ನೀನೀಗ ಕಾಮಿಕ್ಸಲ್ಲೆಲ್ಲ ಓದೋ ಥರ ಸೂಪರ್ ಹೀರೋಸ್ಗಳಿಗೆ ಸೂಪರ್ ಪವರ್ ಬಂದಿರೋದು ಹೇಗೆ, ಅವ್ರುಗಳು ಕೂಡ ಟೆಸ್ಟ್ ಟ್ಯೂಬ್ ಬೇಬಿ ಆಗಿರೋದ್ರಿಂದನೇ ಸೂಪರ್ ಪವರ್ಸ್ ಬಂದಿರೋದು ಅಂತ ಹೇಳ್ತಾರೆ. ಅದಕ್ಕೆ ಪಾರ್ಥಿವ್, ಹಾಗಿದ್ರೆ ನನಗೆ ಸೂಪರ್ ಪವರ್ಸ್ ಯಾವಾಗ ಬರುತ್ತೆ ಅಂತ ವಿಚಾರಿಸೋವಾಗ ನೀನು ದೊಡ್ಡವನಾದಾಗ ಬರತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಪಾರ್ಥಿವ್ ನಮ್ಮಪ್ಪ ಯಾರು ಅನ್ನೋದನ್ನ ಕಂಡುಹಿಡಿಬೇಕು ಅಂತ ಮನಸ್ಸಿನಲ್ಲೇ ಅನ್ಕೊಳ್ತಾರೆ. ಹೀಗಿರುವಾಗ್ಲೇ ಸಿದ್ಧಾರ್ಥ್ ಹೇಗಾದ್ರೂ ಸರಿ ಪಾರ್ಥಿವ್ ಜೊತೆಗೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಹೀಗಿರುವಾಗಲೇ ಒಂದ್ ದಿವಸ ಶ್ರೇಯಾ ಆಫೀಸ್ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರೊಳಗಾಗ್ಲೇ ಪಾರ್ಥಿವ್ ಮನೇಲೆಲ್ಲೂ ಕೂಡ ಇರೋದಿಲ್ಲ. ಇದರಿಂದ ತುಂಬಾ ಗಾಬರಿ ಆದಂತ ಶ್ರೇಯಾ ಮನೇಲಿ ಎಲ್ಲಾ ಕಡೆನೂ ಹುಡ್ಕಾಡಿ ಫೈನಲಿ ಸಿದ್ಧಾರ್ಥ್ ಹತ್ರ ಬಂದು ಹೇಳೋವಾಗ ಸಿದ್ಧಾರ್ಥ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಹಾಗೇನೆ ಪೊಲೀಸ್ನವರು ವಿಚಾರಣೆ ಮಾಡಿ ಆದಷ್ಟು ಬೇಗ ನಿಮ್ಮ ಮಗನ ಕಂಡಿಡಿದು ಕೊಡ್ತೀವಿ, ಕಿಡ್ನಾಪ್ ಆಗಿರ್ಬೋದು ಇಲ್ಲ ನಿಮ್ಮ ಗಂಡ ಏನಾದರೂ ಕರ್ಕೊಂಡು ಹೋಗಿರ್ಬೋದಾ ಅಂತ ಕೇಳೋವಾಗ ಸಿದ್ಧಾರ್ಥ್ ಆಲ್ರೆಡಿ ಅವರಿಬ್ರಿಗೂ ಡೈವರ್ಸ್ ಆಗಿದೆ ಅಂತ ಹೇಳ್ತಾರೆ. ಇದಾಗಿ ಪಾರ್ಥಿವ್ನ ತುಂಬಾ ಕಡೆ ಹುಡ್ಕಾಡಿದ್ರು ಕೂಡ ಪಾರ್ಥಿವ್ ಸಿಗದೆ ಇದ್ದಾಗ ತುಂಬಾನೇ ಬೇಜಾರಾದಂಥ ಶ್ರೇಯಾ ಆಚೆ ಕಡೆನೆ ಕೂತ್ಕೊಂಡು ವೆಯ್ಟ್ ಮಾಡೋವಾಗ ಫೈನಲಿ ಸಿದ್ಧಾರ್ಥ್ ಪಾರ್ಥಿವ್ನ ಹುಡುಕೊಂಡು ಮನೆ ಕರ್ಕೊಂಡು ಬರ್ತಾರೆ. ಪಾರ್ಥಿವ್ನ ನೋಡಿದಂಥ ಶ್ರೇಯಾ ಎಲ್ಲಿಗೆ ಹೋಗಿದ್ದೆ ಅಂತ ವಿಚಾರಿಸೋವಾಗ, ನೀನು ಹಾಗೆ ಆಂಟಿ ಇಬ್ಬರು ಕೂಡ ನಮ್ಮಪ್ಪ ಬೆಂಗಳೂರಲ್ಲಿದ್ದಾರೆ ಅಂತ ಮಾತಾಡ್ತಾ ಇದ್ದದನ್ನ ಕೇಳಿಸ್ಕೊಂಡಿದ್ರಿಂದ ನಾನು ಟ್ರೈನಲ್ಲಿ ಬೆಂಗಳೂರಿಗೆ ಹೋಗೋಣ ಅಂತ ಹೊರಟಿದ್ದೆ ಅಂತ ಹೇಳ್ತಾರೆ. ಇದರಿಂದ ಶ್ರೇಯಾಗಂತೂ ತುಂಬ ಬೇಜಾರಾಗುತ್ತೆ. ಆದರೆ ಸಿದ್ಧಾರ್ಥ್ ಮಾತ್ರ ಪಾರ್ಥಿವ್ಗೆ ಇನ್ಮೇಲೆ ಹೀಗೆಲ್ಲ ಮಾಡಬಾರ್ದು ಅಂತ ಸ್ವಲ್ಪ ಏರು ಧ್ವನಿಲಿ ಜೋರು ಮಾಡಿ ಹೇಳಿದ್ರಿಂದ ಪಾರ್ಥಿವು ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಪಾರ್ಥಿವ್ಗಿಂತ ಎಲ್ಲರೂ ಕೂಡ ದೊಡ್ಡವರಾಗಿರೋದ್ರಿಂದ ಪಾರ್ಥಿವ್ನ ಫುಟ್ಬಾಲ್ ಪ್ರಾಕ್ಟೀಸಿಗೆ ಯಾರು ಕೂಡ ಕರ್ಕೊಳ್ತಾ ಇರೋದಿಲ್ಲ ಕಾಲೋನಿನಲ್ಲಿ. ಆಗ್ಲೇ ಸಿದ್ಧಾರ್ಥ್ ಪಾರ್ಥಿವ್ಗೆ ಫುಟ್ಬಾಲ್ ಪ್ರಾಕ್ಟೀಸ್ ಮಾಡಿಸಿದ್ರಿಂದ ಅವರಿಬ್ರು ಕೂಡ ತುಂಬಾನೇ ಕ್ಲೋಸ್ ಆಗ್ತಾರೆ. ಹಾಗೇನೆ ಪಾರ್ಥಿವ್ ಹಾಗೆ ಸಿದ್ಧಾರ್ಥ್ ಇಬ್ರು ಕ್ಲೋಸ್ ಆಗಿರೋದನ್ನ ನೋಡಿದಂತ ಶ್ರೇಯಾಗೆ ತುಂಬಾ ಖುಷಿ ಆಗುತ್ತೆ. ಹಾಗೇನೆ ಅವತ್ತಿನ ದಿವಸ ರಾತ್ರಿನೇ ಶ್ರೇಯಾ ತನ್ನ ಮನಸ್ಸಲ್ಲಿರುವಂತ ಅಷ್ಟು ಸತ್ಯನೂ ಕೂಡ ಸಿದ್ಧಾರ್ಥ್ ಹತ್ರ ಹೇಳ್ಕೊಳ್ತಾರೆ. ನಿಜ ಹೇಳಬೇಕು ಅಂತಂದ್ರೆ ನನಗಿನ್ನೂ ಕೂಡ ಮದುವೆನೂ ಆಗಿಲ್ಲ, ಆದರೆ ಪಾರ್ಥಿವ್ ನನಗೆ IVF ಮುಖಾಂತರ ಮಾಡ್ಕೊಂಡಿರುವಂಥ ಟೆಸ್ಟ್ ಟ್ಯೂಬ್ ಬೇಬಿ. ಈ ವಿಷಯಕ್ಕೆ ನಮ್ಮಮ್ಮ ಈಗಲೂ ಕೂಡ ನನ್ನ ಜೊತೆಗೆ ಮಾತಾಡಿಸ್ತಾ ಇಲ್ಲ. ಇದಕ್ಕಿಂತ ಮುಂಚೆ ಪಾರ್ಥಿವ್ ಅವ್ರ ಅಪ್ಪನ ಬಗ್ಗೆ ತುಂಬ ಕೇಳ್ತಾ ಇದ್ದ, ನೀನು ಸಿಕ್ಕದ ಮೇಲೆ ಅವನು ಕೇಳೋದನ್ನು ಕೂಡ ಬಿಟ್ಟಿದ್ದಾನೆ ಅಂತ ಹೇಳ್ಕೊಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸಿದ್ಧಾರ್ಥ್ ಹಾಗೇನೆ ಶ್ರೇಯಾ ಇಬ್ರಿಗೂ ಕೂಡ ಬೆಂಗಳೂರಿನಲ್ಲಿ ಪ್ರಾಜೆಕ್ಟ್ ವಿಷಯವಾಗಿ ಸೆಮಿನಾರ್ ಕೊಡೋದಿರುತ್ತೆ. ಆದರೆ ಶ್ರೇಯಾ ಚಿಕ್ಕಮ್ಮನಿಗೆ ತುಂಬ ಹುಷಾರಿಲ್ಲದೆ ಇರೋದ್ರಿಂದ ಶ್ರೇಯಾ ಪಾರ್ಥಿವ್ನ ಸಮೇತವಾಗಿ ಸಿದ್ಧಾರ್ಥ್ ಜೊತೆಗೆ ಬೆಂಗಳೂರಿಗೆ ಬರ್ತಾರೆ. ಹಾಗೇನೆ ಸಿದ್ಧಾರ್ಥ್ ಮನೆಯಲ್ಲೇನೆ ಸ್ಟೇ ಆಗ್ತಾರೆ. ಪಾರ್ಥಿವ್ನ ನೋಡಿದಂಥ ಸಿದ್ಧಾರ್ಥ್ ತಂದೆಗಂತೂ ತುಂಬಾ ಖುಷಿ ಆಗುತ್ತೆ. ಪಾರ್ಥಿವ್ ಅವರಿಬ್ಬರ ಜೊತೆಗೂ ಕೂಡ ತುಂಬಾ ಹೊಂದ್ಕೊಳ್ತಾರೆ. ಹಾಗೆ ಇವ್ರ ಮೂರ್ ಜನದಲ್ಲೂ ಕೂಡ ತುಂಬಾ ಸಿಮಿಲರ್ ಆಗಿರುವಂತ ವಿಷಯ ಅಂದ್ರೆ ಇವ್ರ ಮೂರ್ ಜನಕ್ಕೂ ಕೂಡ ಸ್ಪೋರ್ಟ್ಸ್ ನಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಅದರಲ್ಲೂ ಫುಟ್ಬಾಲ್ ಅಂತಂದ್ರೆ ಫೇವ್ರೆಟ್ ಗೇಮ್ ಆಗಿರುತ್ತೆ. ಇದನ್ನ ನೋಡಿದಂತ ಶ್ರೇಯಾಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ನಾವು ನೋಡ್ತೀವಿ ಸಿದ್ಧಾರ್ಥ್ನ ಫ್ರೆಂಡ್ ಗೌಡ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಸಿದ್ಧಾರ್ಥ್ನ ಎಕ್ಸ್ ಲವರ್ ಆಗಿರುವಂಥ ನೀರುನ ಕರ್ಕೊಂಡು ಸಿದ್ಧಾರ್ಥ್ ಮನೆಗೆ ಬಂದಿರ್ತಾರೆ. ಇದನ್ನ ನೋಡಿದಂಥ ಸಿದ್ಧಾರ್ಥ್ಗೂ ಕೂಡ ಆಶ್ಚರ್ಯ ಆಗುತ್ತೆ. ಹಾಗೇನೆ ಶ್ರೇಯಾ ಹತ್ರ ಸಿದ್ಧಾರ್ಥ್ ನೀರುನ ನನ್ನ ಫ್ರೆಂಡ್ ಅಂತ ಪರಿಚಯ ಮಾಡಿಸೋವಾಗ ನೀರು ಮಾತ್ರ ನನ್ನ ಗರ್ಲ್ ಫ್ರೆಂಡ್ ಅನ್ಬೋದಿತ್ತಲ್ವಾ ಅಂತ ಕೇಳ್ತಾರೆ. ಹಾಗೇನೆ ನೀರುಗೆ ಮುಂಬೈನಲ್ಲಿ ಕೆಲಸ ಇದ್ದಿದ್ರಿಂದ ವಾಪಸ್ ಮುಂಬೈಗೆ ಹೋಗೋವಾಗ ನೀರುನು ಕೂಡ ಇವ್ರ ಮೂರ್ ಜನದ ಜೊತೆಗೆ ಸಿದ್ಧಾರ್ಥ್ ಕಾರ್ನಲ್ಲೇ ಬರ್ತಾರೆ. ಹಾಗೆ ಸಿದ್ಧಾರ್ಥ್ ಮನೆಯಲ್ಲೇನೆ ಸ್ಟೇ ಆಗ್ತಾರೆ. ನೀರು ಇನ್ನೊಂದು ಚಾನ್ಸ್ ಕೊಡ್ತೀಯಾ ಅಂತ ಸಿದ್ಧಾರ್ಥಿಗೆ ಕೇಳ್ತಾ ಹಗ್ ಮಾಡ್ಕೊಂಡಿರೋಂಥ ಟೈಮ್ನಲ್ಲೇ ಸಡನ್ ಆಗಿ ಶ್ರೇಯಾ ಸಿದ್ಧಾರ್ಥ್ ಮನೆ ಡೋರನ್ನ ಓಪನ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಪಾರ್ಥಿವನ್ ಲಗೇಜು ಸಿದ್ಧಾರ್ಥ್ ಜೊತೆಗೆ ಬಂದಿರತ್ತೆ. ಆದ್ರೆ ಶ್ರೇಯಾ ಏನೂ ಹೇಳಲಿಕ್ಕಾಗ್ದಾನೆ ವಾಪಸ್ ಡೋರ್ನ ಕ್ಲೋಸ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ಶ್ರೇಯಾಗೆ ಮೊದಲೊಂದ್ಸಲ ಆದಂಥ ಅನುಭವನೇ ಸೆಕೆಂಡ್ ಟೈಮು ಆಗಿರೋದ್ರಿಂದ ತುಂಬಾ ಫೀಲ್ ಮಾಡ್ಕೊಂಡಿರ್ತಾರೆ. ಸೀನ್ ಕಟ್ ಮಾಡಿದ್ರೆ ಸ್ಕೂಲ್ನಲ್ಲಿ ಪಾರ್ಥಿವ್ ಫುಟ್ಬಾಲ್ ಟೀಮ್ಗೆ ಸೆಲೆಕ್ಟ್ ಆಗಿರ್ತಾನೆ. ಇದೇ ವಿಷಯ ಸಿದ್ಧಾರ್ಥ್ ಹತ್ರ ಹೇಳೋವಾಗ ಸಿದ್ಧಾರ್ಥ್ ಕೂಡ ತುಂಬಾ ಖುಷಿ ಪಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನನ್ನ ಬರ್ತಡೇ ಇದೆ, ಮನೆಗೆ ಬರಬೇಕು ಅಂತ ಇನ್ವೈಟ್ ಮಾಡಿ ಪಾರ್ಥಿವ್ ಅಲ್ಲಿಂದ ಹೊರಟೋಗ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ನೀರುಗಂತೂ ತುಂಬಾನೇ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಸಿದ್ಧಾರ್ಥಿಗೆ ಮಕ್ಕಳು ಅಂದ್ರೇ ಇಷ್ಟ ಇರೋದಿಲ್ಲ. ಇದ್ರ ಜೊತೆಗೆ ನೀರು ಜೊತೆ ಮಾತಾಡೋವಾಗ ಯಾವಾಗಲೂ ಸ್ಯಾಡ್ನೆಸ್ನಲ್ಲಿ ಇರ್ತಿದ್ದಂಥ ಸಿದ್ಧಾರ್ಥ್ ಶ್ರೇಯಾ ಜೊತೆ ಮಾತಾಡೋವಾಗ ತುಂಬ ಖುಷಿಯಿಂದ ಮಾತಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಟಿಸ್ ಮಾಡಿದಂಥ ನೀರು, ನೀನು ನಿಜವಾಗ್ಲೂ ಪ್ರೀತಿಸುವಾಗ ಹೇಗಿರ್ತಾ ಇದ್ದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನ್ಗನ್ಸೋ ಪ್ರಕಾರ ನೀನು ಶ್ರೇಯಾನ ಪ್ರೀತಿಸ್ತಾ ಇದೀಯಾ, ಆದಷ್ಟು ಬೇಗ ನೀವಿಬ್ರು ಒಂದಾಗಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಈ ಮಧ್ಯೆ ಸಿದ್ಧಾರ್ಥಿಗೆ ಫೋನ್ ಮಾಡಿದಂಥ ಅವ್ರ ಆಫೀಸ್ ಬಾಸು ಪ್ರಾಜೆಕ್ಟ್ ನಮಗೆ ಅಪ್ರೂವ್ ಆಗಿದೆ ಅನ್ನೋ ವಿಷಯನ ತಿಳಿಸ್ತಾರೆ. ಹಾಗೆಯೇ ಈ ಕಡೆ ನಮಗೆ ಬರ್ತಡೇ ಪಾರ್ಟಿನ ತೋರಿಸ್ತಾರೆ. ಶ್ರೇಯಾ ಹಾಗೆ ಪಾರ್ಥಿವ್ ಇಬ್ರು ಕೂಡ ಸಿದ್ಧಾರ್ಥ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಫೈನಲಿ ಸಿದ್ಧಾರ್ಥ ಕೂಡ ಮನೆಗೆ ಬರ್ತಾನೆ. ಸಿದ್ಧಾರ್ಥ್ ಹಾಗೆ ಪಾರ್ಥಿವ್ ಬಾಂಡಿಂಗ್ನ ನೋಡ್ದಂತ ಶ್ರೇಯಾನ ಚಿಕ್ಕಮ್ಮ, ನೀವಿಬ್ರು ಕೂಡ ಮದುವೆ ಆಗ್ಬೋದಲ್ವಾ, ಸಿದ್ಧಾರ್ಥ್ ನಿನ್ ಜೊತೆ ಮಾತಾಡೋವಾಗ ನಾನು ಅಬ್ಸರ್ವ್ ಮಾಡಿದೀನಿ, ಅವ್ನು ನಿನ್ನನ್ನ ಪ್ರೀತಿಸ್ತಾ ಇದ್ದಾನೆ ಅನ್ಸುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಸಿದ್ಧಾರ್ಥ್ ವಾಶ್ರೂಮ್ಗೆ ಹೋಗ್ಬೇಕು ಅಂತ ಹೇಳಿದ್ರಿಂದ ಶ್ರೇಯಾ ಅವಳು ಬೆಡ್ರೂಮ್ನಲ್ಲಿರುವಂಥ ವಾಶ್ರೂಮ್ಗೆನೆ ಕಳಿಸ್ತಾಳೆ. ಆಚೆ ಬಂದಂತ ಸಿದ್ಧಾರ್ಥ್ ಲ್ಯಾಪ್ಟಾಪ್ನಲ್ಲಿ ಪ್ರಾಜೆಕ್ಟಿಗೆ ಸಂಬಂಧಪಟ್ಟಂಗೆ ಏನು ಚೆಕ್ ಮಾಡೋವಾಗ ಇದನ್ನು ಅಬ್ಸರ್ವ್ ಮಾಡಿದಂಥ ಶ್ರೇಯಾ ಸಿದ್ಧಾರ್ಥ್ ಮೇಲೆ ತುಂಬ ತಪ್ಪು ತಿಳ್ಕೊಂಡು, ಓ ಈ ಪ್ರಾಜೆಕ್ಟ್ಗೋಸ್ಕರ ನೀನು ನನ್ನ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದ, ಈ ಪ್ರಾಜೆಕ್ಟ್ಗೋಸ್ಕರ ನೀನು ಈ ಮನೆಗೆ ಬಂದಿದ್ದ, ಪಾರ್ಥಿವ್ನು ಕೂಡ ಅದಕ್ಕೋಸ್ಕರನೇ ಯೂಸ್ ಮಾಡ್ಕೊಂಡೆ ಅನ್ಸುತ್ತೆ ಅಲ್ವಾ ಅಂತ ಹೇಳಿ ಬೈದು ಸಿದ್ಧಾರ್ಥನ ಮನೆಯಿಂದ ಆಚೆ ಕಳಿಸ್ತಾರೆ. ಸೀನ್ ಕಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಡೇ ಗೊತ್ತಾಗುತ್ತೆ ಆ ಪ್ರಾಜೆಕ್ಟ್ ಶ್ರೇಯಾಗೆ ಅಪ್ರೂವ್ ಆಗಿದೆ ಅಂತ. ಇದರಿಂದ ಶ್ರೇಯಾಗೇನೋ ಖುಷಿ ಆಗುತ್ತೆ. ಈಗ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ, ಈ ಪ್ರಾಜೆಕ್ಟ್ನ ಶ್ರೇಯಾ ಅವ್ರ ಕಂಪನಿಗೆ ಕೊಡಬೇಕು ಅಂತ ಹೇಳಿ ಸಿದ್ಧಾರ್ಥ್ ಖುದ್ದಾಗಿ ಶಿಫಾರಸ್ ಮಾಡಿ ಹೋಗಿರ್ತಾರೆ. ಅದ್ರ ಜೊತೆಗೆ ತಾನು ವರ್ಕ್ ಮಾಡ್ತಾ ಇದ್ದಂಥ ಕಂಪ್ನಿಗೂ ಕೂಡ ರೆಸಿಗ್ನೇಷನ್ ಕೊಟ್ಟೋಗಿರ್ತಾರೆ. ಈ ವಿಷಯನ ತಿಳ್ಕೊಂಡಂತ ಶ್ರೇಯಾಗಂತೂ ಸಖತ್ ಬೇಜಾರಾಗತ್ತೆ. ಹಾಗೇನೆ ಸಿದ್ಧಾರ್ಥ್ ಬೆಂಗಳೂರಿಗೂ ಕೂಡ ಹೊರಟೋಗಿರ್ತಾರೆ. ಇದರಿಂದ ಪಾರ್ಥಿವ್ ಹಾಗೇನೆ ಶ್ರೇಯಾ ಇಬ್ರು ಕೂಡ ಸಿದ್ಧಾರ್ಥನ ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಒಂದ್ ದಿವಸ ಪಾರ್ಥಿವ್ ಮನೆಯಲ್ಲಿ ಕಾಣಿಸ್ತಾ ಇರೋದಿಲ್ಲ. ಇದರಿಂದ ಶ್ರೇಯಾ ಎಲ್ಲ ಕಡೆನೂ ಕೂಡ ಹುಡ್ಕಾಡ್ತಾರೆ. ಎಲ್ಲೂ ಸಿಗದೆ ಇದ್ದಾಗ ಪೊಲೀಸ್ ಕಂಪ್ಲೇಂಟ್ ಕೊಡೋವಾಗ ಮನೆಗೆ ಬಂದಂಥ ಪೊಲೀಸ್ನವರು ಈ ಥರ ನಿಮ್ಮ ಮಗ ಎರಡನೇ ಸಲ ಕಾಣೆ ಆಗ್ತಿರೋದಲ್ವಾ ಅಂತ ಶ್ರೇಯಾನ ಕೇಳೋವಾಗ್ಲೇ ಶ್ರೇಯಾ ಮನೆಗೆ ಶ್ರೇಯಾ ತಂದೆ ತಾಯಿ ಇಬ್ಬರು ಕೂಡ ಮೊಮ್ಮಗ ಕಾಣಿಸ್ತಾ ಇಲ್ಲ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಮನೆಗೆ ಬರ್ತಾರೆ. ಅವ್ರ ಚಿಕ್ಕಮ್ಮ ಎಲ್ಲ ವಿಷಯನೂ ಕೂಡ ಹೇಳಿರ್ತಾರೆ. ಫೈನಲಿ ಶ್ರೇಯಾ ತಾಯಿ ಶ್ರೇಯಾ ಹತ್ರ ಸಾರಿ ಕೇಳ್ತಾರೆ. ಆಗ್ಲೇ ಶ್ರೇಯಾ ಮನೆಗೆ ಫೋನ್ ಕಾಲ್ ಬರುತ್ತೆ. ಫೋನ್ ಮಾಡಿರೋದು ಬೇರೆ ಯಾರೂ ಅಲ್ಲ, ಸಿದ್ಧಾರ್ಥೇ ಆಗಿರ್ತಾನೆ. ಸಿದ್ಧಾರ್ಥನ ಹುಡುಕೊಂಡು ಪಾರ್ಥಿವ್ ಅವ್ರ ಮನೆಗೇನೆ ಹೊರಟೋಗಿರ್ತಾನೆ. ಈ ವಿಷಯ ಕೇಳಿಸ್ಕೊಂಡಂತ ಶ್ರೇಯಾಗೂ ಕೂಡ ತುಂಬಾ ಆಶ್ಚರ್ಯ ಆಗತ್ತೆ. ಸೀನ್ ಕಟ್ ಮಾಡಿದ್ರೆ ಪಾರ್ಥಿವ್ನ ಸ್ಕೂಲ್ನಲ್ಲಿ ಫುಟ್ಬಾಲ್ ಟೂರ್ನಿಮೆಂಟ್ ಇದ್ದಿದ್ರಿಂದ ಸಿದ್ಧಾರ್ಥೆ ಪಾರ್ಥಿವ್ನ ಕರ್ಕೊಂಡು ಮುಂಬೈಗೆ ಬರ್ತಾರೆ. ಹಾಗೇನೆ ಟೂರ್ನಿಮೆಂಟ್ ಮುಗಿಯೋವರೆಗೂ ಪಾರ್ಥಿವ್ಗೆ ಬೈಯೋ ಹಾಗಿಲ್ಲ ಅಂತ ಹೇಳಿ ಸಿದ್ಧಾರ್ಥ್ ಪಾರ್ಥಿವ್ನ ಗೇಮ್ ಆಡ್ಲಿಕ್ಕೋಸ್ಕರ ಒಳಗ್ ಕಳಿಸ್ತಾರೆ. ಸಿದ್ಧಾರ್ಥ್ ಹಾಗೇನೆ ಶ್ರೇಯಾ ಇಬ್ರು ಕೂಡ ಪಾರ್ಥಿವ್ನ ಗೇಮ್ ನೋಡ್ತಾ ಫೈನಲಿ ಸಿದ್ಧಾರ್ಥ್ ಶ್ರೇಯಾಗೆ ಲವ್ ಪ್ರಪೋಸ್ ಮಾಡೋವಾಗ ಶ್ರೇಯಾನು ಕೂಡ ಅದನ್ನ ಒಪ್ಕೊಳ್ತಾರೆ. ಹಾಗೇನೆ ಪಾರ್ಥಿವು ಕೂಡ ಸ್ಕೂಲ್ ಟೂರ್ನಿಮೆಂಟ್ ಫುಟ್ಬಾಲ್ ಮ್ಯಾಚ್ನಲ್ಲಿ ವಿನ್ ಆಗ್ತಾರೆ. ಇದರಿಂದ ಸಿದ್ಧಾರ್ಥ್ ಹಾಗೆ ಶ್ರೇಯಾಗೆ ತುಂಬಾ ಖುಷಿ ಆಗತ್ತೆ. ಹಾಗೇನೆ ಸಿದ್ಧಾರ್ಥ್ ಕೆಲಸ ಬಿಟ್ಟಿದ್ದು ನಿನ್ನಂತ ಧೈರ್ಯ ನೋಡಿ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಮನೆಯವ್ರು ಯಾರೂ ಒಪ್ಪಿಗೆ ಕೊಡದೇ ಇದ್ರು ಕೂಡ ಟೆಸ್ಟ್ ಟ್ಯೂಬ್ ಮಾಡ್ಕೊಳ್ಳಿಕ್ಕೆ ನೀನು ಅಷ್ಟು ಧೈರ್ಯ ತೋರಿಸ್ದೆ. ನಾನು 8 ವರ್ಷದ ಹಿಂದೆನೇ ಈ ಕೆಲಸ ಬಿಡಬೇಕು ಅಂತ ಅನ್ಕೊಂಡ್ರು ಅಷ್ಟು ಧೈರ್ಯ ನನಗಿರಲಿಲ್ಲ. ಇದರಿಂದನೇ ನಾನು ಕೆಲಸ ಬಿಟ್ಟು ಬಿಸ್ನೆಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನೀನು ಹಾಗೆ ಪಾರ್ಥಿವ್ ನನ್ನ ಲೈಫ್ನಲ್ಲಿ ಇಲ್ಲ ಅಂತಂದ್ರೆ ನನ್ನ ಲೈಫೇ ಇನ್ಕಂಪ್ಲೀಟ್ ಅಂತ ಅನ್ಸುತ್ತೆ. ಪಾರ್ಥಿವ್ ಇನ್ ಮುಂದೆ ನನ್ನ ಮಗ ಅಂತ ಹೇಳ್ತಾರೆ. ಸೊ ಫೈನಲಿ ಈ ಫಿಲ್ಮು ಸುಖಾಂತ್ಯ ಆಯ್ತು ಅಂತ ಅನ್ಸಿದ್ರು ಸಮಥಿಂಗ್ is missing ಅಂತ ಅನಿಸ್ತಾ ಇದೆ ಅಲ್ವಾ? ಸೊ ಆ ಸಮಥಿಂಗ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ಒಂದೇ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾವುದು ಚಾನಲ್ನ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಲಿ, ಆದಷ್ಟು ಬೇಗ ಸೌಜನ್ಯಗೆ ನ್ಯಾಯ ಸಿಗಲಿ. Thank you for watching. Bye.